ಚಂಡಾಡವನೇ ಬಾ ನನ್ನ ಮಗನೇ, ಅವಲಂಗದರುಣೆ ಮಡದಿನ್ನ ನೋಡುಬಾರ, ಆಕಿ ನಿನ್ನ ಸುಳಕ್ಕಿಂತ ಚೆಲಿವ್ಯಾಳ. ಮಡದಿನ್ನ ನೋಡುಬಾರ, ಆಕಿ ನಿನ್ನ ಸುಳಕ್ಕಿಂತ ಚೆಲಿವ್ಯಾಳ. ಹೆಚ್ಚಿಗೆ ಚೆಲುವಿದರೊಳೆಯನ್ನ ದೊಬ್ಬ ಊಟ ಸೀರೆ ತಟಕುಸ ಸೆಳಕಡದಮ್ಮ ಒಲಿನೋಗ ಮಡದಿನ್ನ, ನಾನಿನ್ನ ಬಲ್ಲಂತ ಸುಳಗಾರನ. ಒಲಿನೋಗ ಮಡದಿನ್ನ, ನಾನಿನ್ನ ಬಲ್ಲಂತ ಸುಳಗಾರನ. ಅಣ್ಣನ ಮಗಳಂತ ಅಮ್ಮೇಲೆ ನಾ ತಂದೆ, ನನ್ನ ಮಗ ನನಗ ಮಾತು ಕೇಳವಲ್ಲ. ನಡಿಯವ್ವ ಸೊಸಿ ಮುದ್ದ, ತವ್ರ ಮನೆಗೆ ಹೋಗವ್ವ ಸೊಸಿ ಮುದ್ದ. ನಡಿಯವ್ವ ಸೊಸಿ ಮುದ್ದ, ತವ್ರ ಮನೆಗೆ ಹೋಗವ್ವ ಸೊಸಿ ಮುದ್ದ. ಹತ್ತ ಸಾವಿರ ಕೊಟ್ಟು ಮದುವೆಯನ್ನ ಮಾಡಿದ್ದೆ, ಮ್ಯಾಗ ಐದಾರು ರೂಪಾಯಿ ಕೊಟ್ಟು ಕೊರವಂಜೆ ಪೊಟ್ಟಿ ಕೊಂಡು ಕೊಡ.
ನಾ ತವರಿಗೆ ನನ್ನ
ನಾನ ತವರಿಗೆ ಹೋದ್ರ ನನ್ನಣ್ಣ ನೆಂಡಾರು ನನಗೊಂದ ಮಾತು ಅಂದರತ್ಯವ್ವ, ಒಲಿನೋಗ ತವ್ರ ಮನೆಗೆ, ನಾನಿನ್ನ ಗಂಡನ ನೋಡಿ ಬರುವೆ. ಒಲಿನೋಗ ತವ್ರ ಮನೆಗೆ, ನಾನನ್ನ ಗಂಡನ ನೋಡಿ ಬರುವೆ. ಹತ್ತು ಸಾವಿರ ಕೊಟ್ಟು ಮದುವೆಯನ್ನ ಮಾಡಿದ್ದೆ, ಕೊಟ್ಟು ಕೊರವಂಜೆ ಪುಟ್ಟಿ ಕೊಂಡು ಕೊಡತಿ ನನಗ, ನಾನನ್ನ ಗಂಡನ ನೋಡಿ ಬರುವೆ. ಕೊಂಡು ಕೊಡತಿ ನನಗ, ನಾನನ್ನ ಗಂಡನ ನೋಡಿ ಬರುವೆ. ಆರ ಸಾವಿರ ಕೊಟ್ಟು ಮದುವೆಯನ್ನ ಮಾಡಿದ್ದೆ, ಮೂರ ರೂಪಾಯಿ ಕೊಟ್ಟು ಕೊರವಂಜೆ ಪುಟ್ಟಿ ಕೊಂಡು ಕೊಡತಿ ನನಗ, ನಾನನ್ನ ಗಂಡನ ನೋಡಿ ಬರುವೆ. ಕೊಂಡು ಕೊಡತಿ ನನಗ, ನಾನನ್ನ ಗಂಡನ ನೋಡಿ ಬರುವೆ. ಆರ ಕಾಲಿನ ಅತ್ತ ಕಾಲಿನ ನೆಲವ ಅಂಗೈಯಲ್ಲಿಡಕಂಡು ಒಕ್ಕಾಲಾಗೇರಿ ಒಳಗಲ್ಲೇ, ಒಕ್ಕಾಲಾಗೇರಿ ಒಳಗಲ್ಲೇ, ಒಕ್ಕಾಲಾಗೇರಿ ಒಳಗಲ್ಲೇ ನೆಲವು ತುಪ್ಪದ ತಕ್ಕ ವಾಸ ನೆಲವೇ, ತುಪ್ಪದ ತಕ್ಕ ವಾಸ ನೆಲವೇ. ತುಪ್ಪವಾದ ತಕ್ಕ ಹೊಸ ನೆಲವು ತಂದೀನಿ, ಪುತ್ರಮ್ಮನ ತಕ್ಕ ಗಿಲಾಗಿಂಚೆ, ಪುತ್ರಮ್ಮನ ತಕ್ಕ ಗಿಲಾಗಿಂಚೆ.
ಆರ
ಕಾಲಿನ ನೆಲವು ಅಂಗೈಯಲ್ಲಿಡಕಂಡು ಆರಾರಾಗೇರಿ ಒಳಗಲ್ಲೇ, ಆರಾರಾಗೇರಿ ಒಳಗಲ್ಲೇ.
ಆರಗೇರಿ ಒಳಗಲ್ಲ ಈ ನೆಲವು ಆಲೆಗೆ ತಕ್ಕ ವಾಸ ನೆಲವೇ, ಆಲೆಗೆ ತಕ್ಕ ವಾಸ ನೆಲವೇ, ಆಲೆಗೆ ತಕ್ಕ ವಾಸ ನೆಲವು ತಂದೇನೆ ಬಾಲಮ್ಮನ ತಕ್ಕ ಗಿಲಾಗಿಂಚೆ, ಬಾಲಮ್ಮನ ತಕ್ಕ ಗಿಲಾಗಿಂಚೆ.
ಯಾವ ನಾಡದ ಕೊರವೆ,
ಯಾವ ನಾಡದ ಕೊರವೆ, ಯಾವ ದೇಶದ ಕೊರವೆ, ನೋಡಿದರೆ ಬಿಡವ.
ಯಾವ
ಯಾವ ನಾಡದ ಕೊರವೆ, ಯಾವ ದೇಶದ ಕೊರವೆ, ಯಾವ ನೋಡಿದರೆ ಬಿಡವನೆ, ಯಾವ ನೋಡಿದರೆ ಬಿಡವನೆ. ಯಾವನು ನೋಡಿದರೆ ನನ್ನೇನು ಮಾಡುವನು, ಈ ಓಣೆಗು ನನ್ನ ಪುರುಷನ, ಈ ಓಣೆಗು ನನ್ನ ಪುರುಷನ. ನಿನ್ನ ಗಂಡನ ಸುದ್ದಿ ಬಹುಬಾಳ ಎಳತಿದ್ದಿ, ಯಾರಂಗಾನ ಎಳೆ ಕೊರುವೆ, ಯಾರಂಗಾನ ಎಳೆ ಕೊರುವೆ. ಅಕ್ಕರದಾಲಿ ನಾವ ಬೆಕ್ಕಿನ ಕಡಿನಾವ, ಸೋಳೆ ಮನೆಗೆ ನೀರವರತನ, ಸೋಳೆ ಮನೆಗೆ ನೀರವರತನ. ಆಕಾರ ಕೊರವಿನ ನುಕರ ಕೊರವಿನ ದೊಬ್ಬರ ಕೊರವಿನೂರವರ್ಗ, ದೊಬ್ಬರ ಕೊರವಿನೂರವರ್ಗ. ನನ್ಯಾಕ ಕತಿದ್ದಿ ನನ್ಯಾಕ ನುಕತಿದ್ದಿ, ನಾಲಿಗೆ ನಾರಾಯಣ ಬರದಾನೇಳೆ, ನಾಲಿಗೆ ನಾರಾಯಣ ಬರದಾನೇಳೆ. ಕಾಲ ಕಾಲುಂಗಾರ ಕೇಳಗೆಟ್ಟಳ ಮರವ ಸಾರಂಗದ ಗುಂಜ ಸರಮಡ ಕೆಳ, ಯಾವ ನಡದ ಕೊರವಿ ಕೊರವಿ ನಿನ್ನ ಗಂಡ ಅಂತವನೇ, ಯಾವ ನಡದ ಕೊರವಿ ಕೊರವಿ ನಿನ್ನ ಗಂಡ ಅಂತವನೇ.
ಸುಳ್ಳು ಆಡವಳ
ಸುಳ್ಳಾಡವಳಲ್ಲ ಒಳ್ಳೆ ಗೋಗವಳಲ್ಲ, ದೇವಲೋಕದ ಕೊರವೆ ದೇವರು ಹೇಳಲು ಬಂದಿನ ತಕೊಂದರಿ ತಕೊಂದರ, ಸುಳರ ಕೊತ್ತೆಗೆ ಕೊಯ್ತಾರ, ತಕೊಂದರಿ ತಕೊಂದರ, ಸುಳರು ಕೊತ್ತೆಗೆ ಕೊಯ್ತಾರ. ಎರೆಯ ಹೊಲದಾಗ ಎಡೆಮಡಿ ಅಣ್ಣನವರೇ, ನಾರಿ ಬರ್ತಾಳ ನೀವು ಕರ್ಕರೆ, ನಾರಿ ಬರ್ತಾಳ ನೀವು ಕರ್ಕರೆ. ಆರ ತಿಂಗಳಿಗೆ ಅರಸನ ತಂದಿನಿ ಅತಿ ಬಾವರಿಯಾಕ, ನಿನ್ನ ಮಗನ ಕರ್ಕಾಳ ಮನಿಯಾಕ, ಅತಿ ಬಾವರಿಯಾಕ, ನಿನ್ನ ಮಗನ ಕರ್ಕಾಳ ಮನಿಯಾಕ.